ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಂದು ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ 2 ವರ್ಷಗಳ ವಯೋಮಿತಿ ಜೊತೆಗೆ ಯಾವಾಗ ಎಕ್ಸಾಮ್ಸನ್ನು ಕಾಲ್ ಮಾಡ್ತಾರೆ ಅಂತ ಡೀಟೇಲ್ ಆಗಿ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರಿಗೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಏನೋ ಸ್ವಲ್ಪ ಪ್ರಮಾಣದಲ್ಲಿ ಗುಡ್ ನ್ಯೂಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಗುಡ್ ನ್ಯೂಸ್ ಹೆಂಗಪ್ಪ ಅಂದರೆ 100 ರೂಪಾಯಿ ಕೇಳೋರಿಗೆ 50 ರೂಪಾಯಿ ಕೊಟ್ಟಂಗೆ. ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತ ತಗೋಬೇಕು ಅಥವಾ ಬ್ಯಾಡ್ ನ್ಯೂಸ್ ಅಂತ ತಗೋಬೇಕು, ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಸರ್ಕಾರದ ಕಡೆಯಿಂದ ಈಗ ಹೇಳಿರ್ತಕ್ಕಂಥ ಪ್ರಕಾರ ಎಲ್ಲ ಒಂದು ಸರ್ಕಾರದಲ್ಲಿ ನಡೀತಕ್ಕಂಥ ಅಂದರೆ ಗೌರ್ಮೆಂಟ್ ಎಕ್ಸಾಮ್ಗಳು ಯಾವ ಎಕ್ಸಾಮ್ ಇರ್ತವೆ ಪ್ರತಿಯೊಂದು ಎಕ್ಸಾಮ್ಗೂ ಕೂಡ 2 ವರ್ಷಗಳ ಕಾಲ ವಯೋಮಿತಿಯನ್ನು ಹೆಚ್ಚಿಸಿದ್ದಾರೆ. ಇದು ಪೊಲೀಸ್ ಆಗಿರ್ಬೋದು, KPSC, KSP ಯಾವ ಡಿಪಾರ್ಟ್ಮೆಂಟಲ್ಲಿ ನಡೆದರೂ ಕೂಡ 2 ವರ್ಷ ವಯೋಮಿತಿಯನ್ನು ಹೆಚ್ಚಿಸಿದ್ದಾರೆ. ಸೊ ಇದು ಒಂದು ರೀತಿ ಗುಡ್ ನ್ಯೂಸ್ ಅಂತಲೂ ತಗೋಬೋದು, ಬ್ಯಾಡ್ ನ್ಯೂಸ್ ಅಂತಲೂ ತಗೋಬೋದು. ಯಾಕಪ್ಪ ಅಂದರೆ ಸರ್ಕಾರಕ್ಕೆ ಒತ್ತಡವನ್ನು ಹಾಕಿದ್ದು ಇವರು 5 ವರ್ಷಗಳ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ. ಆದರೆ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂದರೆ 2 ವರ್ಷಗಳ ವಯೋಮಿತಿಯನ್ನು ಇವರು ಹೆಚ್ಚಿಸಿರೋದು. ಸೊ ಇದು ಒಂದು ರೀತಿ ಕೆಲವರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಇನ್ನು ಕೆಲವರಿಗೆ ಇದು ಖಂಡಿತವಾಗ್ಲೂ ಬ್ಯಾಡ್ ನ್ಯೂಸೇ. ಇವರು ಕೊಟ್ಟಿರ್ತಕ್ಕಂಥ 2 ವರ್ಷಗಳ ವಯೋಮಿತಿಯಿಂದಾಗಿ ಸಾಮಾನ್ಯ ವರ್ಗದವರಿಗೆ 25ರಿಂದ 27ಕ್ಕೆ ಬರುತ್ತೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗದವರಿಗೆ SC STಗಳಿಗೆ ಅವರೆಲ್ಲರಿಗೂ 27ರಿಂದ 30 ವರ್ಷ ಒಳಗೆ ನಿಂತ್ಕೊಳ್ಳುತ್ತೆ. ಅಂದರೆ 30, 27 ಇವರು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರದ ಕಡೆಯಿಂದ. ಸೊ ಇದು ಎಷ್ಟರ ಮಟ್ಟಿಗೆ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಎಷ್ಟೋ ಜನಕ್ಕೆ ಆಲ್ರೆಡಿ ಏಜು ಕ್ರಾಸ್ ಆಗಿಬಿಟ್ಟಿದೆ, ಏಜ್ ಲಿಮಿಟ್ ಮೀರೋಗಿದ್ದಾರೆ. ಸೊ ಅಂಥದ್ರಲ್ಲಿ ಇವರು 5 ವರ್ಷ ಆದರೂ ಕೊಟ್ಟಿದ್ರೆ ಎಷ್ಟೋ ಜನಕ್ಕೆ ಇದು ಉಪಯೋಗಕ್ಕೆ ಬರ್ತಾಯಿತ್ತು. ಆದರೆ ಇವ್ರು ಕೊಟ್ಟಿರ್ತಕ್ಕಂಥದ್ದು 2 ವರ್ಷ, ಅದರಲ್ಲೂ ಕೂಡ ಇವರು 2 ವರ್ಷ ಕೊಟ್ಟು ತಕ್ಷಣಕ್ಕಂತೂ ಕಾಲಂತೂ ಮಾಡ್ತಾ ಇಲ್ಲ. ಯಾಕಪ್ಪ ಇವ್ರು ಯಾವುದನ್ನು ಕಾಲ್ ಮಾಡ್ತಾ ಇಲ್ಲ ಇವಾಗ ಅಂದರೆ, ಈಗ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಸರ್ಕಾರದಲ್ಲಿ ಅನುದಾನಗಳ ಕೊರತೆ ಮತ್ತು ಸರ್ಕಾರದಲ್ಲಿ ಎಕ್ಸಾಮ್ ನಡೆಸೋದಕ್ಕೂ ಕೂಡ ಹಣವಿಲ್ಲ, ಸರ್ಕಾರದ ಬಳಿಯಲ್ಲಿ ಎಕ್ಸಾಮ್ ಮಾಡೋದಕ್ಕೂ ಕೂಡ ಹಣ ಇಲ್ಲ ಅಂತ ಒಂದು ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಸೊ ಇದು ಹೆಂಗಿದೆಯಪ್ಪ ಅಂದರೆ ಈ ಕಡೆ ಗುಡ್ ನ್ಯೂಸ್ ಕೊಟ್ಟು ಒಳಗಡೆನೆ ಬ್ಯಾಡ್ ನ್ಯೂಸನ್ನು ಇವರು ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂದರೆ ಇವರು ಮೇಲ್ಗಡೆ ತುಪ್ಪವನ್ನು ಸವರಿದ್ದಾರೆ, ಆದರೆ ಎಕ್ಸಾಮ್ಗಳು ಕೂಡ ಯಾವುದು ಕೂಡ ನಡೆಯಲ್ಲ. ಯಾಕಂದರೆ ಇನ್ನೂ 6 ತಿಂಗಳು ಕಳೆದರೂ ಕೂಡ ಎಕ್ಸಾಮ್ನ ಇವರು ಮಾಡ್ತಾರೆ ಅನ್ನೋ ರೀತಿ ಗ್ಯಾರಂಟಿ ಯಾರಿಗೂ ಕೂಡ ಇಲ್ಲ. ಯಾಕಂದರೆ ಸರ್ಕಾರದಲ್ಲಿ ಅನುದಾನದ ಕೊರತೆ, ಯಾವುದರಲ್ಲೂ ಕೂಡ ದುಡ್ಡಿಲ್ಲ, ಇವರು ಸಾಲ ಮಾಡ್ಕೊಂಡು ಸರ್ಕಾರ ನಡೆಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಈ ರೀತಿ ಜಾರಿಗಳು ಯೋಜನೆಗಳನ್ನು ಜಾರಿ ಮಾಡಿಕೊಂಡು ಸರ್ಕಾರದೇ ಒಂದು ರೀತಿ ದಿವಾಳಿ ಆಗೋ ಹಂತಕ್ಕೆ ಬಂದಿದೆ. ಅಂಥದ್ರಲ್ಲಿ ಇವರು ಗೌರ್ಮೆಂಟ್ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಿ ಉದ್ಯೋಗವನ್ನು ನೀಡಿದ್ದಾರೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ನಾವು ನಿಜಕ್ಕೂ ಕನಸನ್ನು ಕಾಣಬೇಕು. ಈಗ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂದರೆ ಸರ್ಕಾರದಲ್ಲಿ ಅನುದಾನಗಳ ಕೊರತೆ ಇದೆ ಅಂತ ಬಂದಿದೆ. ಅದರಿಂದಾಗಿ ಇದು 2026 ಅಂದರೆ ಇನ್ನೂ 6 ತಿಂಗಳು ಆದಮೇಲೆ ಕೂಡ ಇವರು ಕಾಲ್ ಮಾಡ್ಬೋದು. ಈ 2 ವರ್ಷ ರಿಡಕ್ಷನ್ ಅಲ್ಲಿವರೆಗೆ ಮತ್ತೆ 6 ತಿಂಗಳು ಕಟ್ಟಾಗಿರುತ್ತೆ. ಸೊ ಮತ್ತೆ 6 ತಿಂಗಳು ಕಟ್ಟಾಗಿರೋ ಯಾರ್ಯಾರು ಡೆಡ್ ಅಂಡರ್ ಇರ್ತಾರೆ, ಯಾರ್ಯಾರು ಆಲ್ರೆಡಿ ಏಜ್ ಬಾರ್ ಆಗೋ ಲಿಮಿಟಲ್ಲಿ ಇರ್ತಾರೆ, ಅವರೆಲ್ಲರೂ ಕೂಡ ಮತ್ತೆ ಲಿಮಿಟು ಮೀರುತ್ತೆ. ಇನ್ನೇನಿದ್ರು 2 ವರ್ಷ ಕೊಟ್ಟಿದ್ರು ಕೂಡ ಅಲ್ಲಿ ಬರೋದೇ 1.5 ವರ್ಷ ಲೆಕ್ಕ ಅಷ್ಟೇ. ಇವ್ರು 2 ವರ್ಷ ಕೊಟ್ಟಿದ್ರು ಅದ್ರಲ್ಲಿ 1.5 ವರ್ಷ ಲೆಕ್ಕನೇ ತಗೋಬೇಕು. ಅದರಿಂದಾಗಿ ಇದು ಯಾರಿಗೂ ಕೂಡ ಉಪಯೋಗಕ್ಕಿಲ್ಲ. ಊಟಕ್ಕಿಲ್ಲದ ಅದೇನು ಉಪ್ಪಿನಕಾಯಿ ಅಂತಾರಲ್ಲ ಹಾಗಾಗಿದೆ ಇವ್ರು ಕೊಟ್ಟಿರ್ತಕ್ಕಂಥ 2 ವರ್ಷದ ವಯೋಮಿತಿ. ಇದು ಎಷ್ಟು ಜನಕ್ಕೆ ನ್ಯಾಯ ಅಲ್ಲ, ಯಾರಿಗೂ ಕೂಡ ಇದರಿಂದ ನ್ಯಾಯವಂತೂ ಸಿಗ್ತಾ ಇಲ್ಲ. ಯಾಕಂದರೆ ಇವರು ಕೊಟ್ಟಿರ್ತಕ್ಕಂಥ 2 ವರ್ಷದಲ್ಲಿ ಕರೆಕ್ಟಾಗಿ ಎಕ್ಸಾಮನ್ನೇ ಮಾಡ್ತಾ ಇಲ್ಲ ಅಂದರೆ 2 ವರ್ಷ ಕೊಟ್ಟಿರ್ತಕ್ಕಂಥದ್ದು ಇವ್ರ ಅವಶ್ಯಕತೆಯೇ ಇಲ್ಲ. ಈ ಕಡೆ ಕೊಟ್ಟು ಕಿತ್ಕೊಳ್ಳೋದು ಅಂದರೆ ಇದೇ ಅನಿಸುತ್ತೆ. ಈ ಕಡೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಸಂಸ್ಥೆಗಳು ಕೂಡ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ರು ಕೂಡ ಇವರು ತಲೆ ಕೆಡಿಸ್ಕೋತಾ ಇಲ್ಲ. ಯಾವುದೇ ರೀತಿ ಪಾದಯಾತ್ರೆಯನ್ನು ಮಾಡಿದ್ರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ. ಈಗ ಮತ್ತೆ ಇವರು ಪಾದಯಾತ್ರೆ ಮಾಡಬೇಕು ಅಂತ ಮುಂದಾಗಿದೆ, ಅದು ಕೂಡ ಸರ್ಕಾರದ ಕಿವಿಗೂ ಬೀಳಲ್ಲ, ಕಣ್ಣಿಗೂ ಕಾಣಲ್ಲ. ಸೊ ಆದ್ದರಿಂದ ಸರ್ಕಾರ ಒಂದು ರೀತಿಯಲ್ಲಿ ಎಚ್ಚೆತ್ಕೊಂಡು ತಮ್ಮ ಒಂದು ವೈಯಕ್ತಿಕ ಹಿತಾಸಕ್ತಿಯನ್ನು ಗಮನದಲ್ಲಿ ಇಟ್ಕೊಳ್ದೇನೆ ಸರ್ಕಾರದವರು ಜನರ ಹಿತಾಸಕ್ತಿ ಮತ್ತು ಬಡ ಮಕ್ಕಳ ಹಿತಾಸಕ್ತಿಯನ್ನು ಗಮನಿಸಿ ಅವರಿಗೆ ಸರಿಯಾದ ಸಮಯದಲ್ಲಿ ಉದ್ಯೋಗವನ್ನು ನೀಡಿದರೆ ನಿಜವಾಗಲೂ ಅವರು ಕೊಟ್ಟಿರ್ತಕ್ಕಂಥ 2 ವರ್ಷಗಳ ವಯೋಮಿತಿಗೆ ಒಂದು ರೀತಿ ನ್ಯಾಯವನ್ನು ಸಿಕ್ಕುತ್ತೆ. ಇಲ್ಲ ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ 2 ವರ್ಷ ವಯೋಮಿತಿ ಏನಿದೆಯಲ್ಲ, ಅದು ಆಟಕ್ಕೊಂದು ಲೆಕ್ಕಕ್ಕಿಲ್ಲದಂತೆ ಆಗುತ್ತೆ. ಯಾಕಂದರೆ ಈಗಾಗಲೇ 3-4 ವರ್ಷಗಳಿಂದ ಯಾವುದೇ ರೀತಿ ಎಕ್ಸಾಮ್ಗಳು ಕೂಡ ಕಾಲ್ ಮಾಡಿರಲಿಲ್ಲ. ಅಂತಂದರೆ ಇವ್ರು ಕೊಟ್ಟಿರ್ತಕ್ಕಂಥ 2 ವರ್ಷದಲ್ಲಿ ಇವ್ರು 6 ತಿಂಗಳು ಅನುದಾನಗಳ ಕೊರತೆ ಅಂತ ಹೇಳ್ಕೊಂಡು ಎಕ್ಸಾಮ್ಸನ್ನು ನಡೆಸೋದೇ ಇಲ್ಲ. ಅಂಥದ್ರಲ್ಲಿ ಇನ್ನು ಕೊಟ್ಟಿರ್ತಕ್ಕಂಥ 2 ವರ್ಷದಲ್ಲಿ ಉಳಿಯೋದೇ 1.5 ವರ್ಷ. ಆ 1.5 ವರ್ಷದಲ್ಲಿ ಯಾರಿಗೆ ಏಜ್ ಗ್ಯಾಪ್ ಇರುತ್ತೋ, ಯಾರು ಹೊಸ್ದಾಗಿ ಫ್ರೆಶ್ ಆಗಿ ಬಂದಿರ್ತಾರೆ ಅವ್ರಿಗೆ ಮಾತ್ರ ಸಿಗುತ್ತೆ ಹೊರತು ಇನ್ನು ಯಾರು ಕೂತು ಕಷ್ಟಪಟ್ಟು ತಮ್ಮ ಒಂದು ಎಲ್ಲವನ್ನು ಬಲಿಯನ್ನು ಕೊಟ್ಕೊಂಡು ಓದ್ತಿರ್ತಾರೋ ಅಂಥವ್ರಿಗೆ ಯಾವುದೇ ರೀತಿಯಲ್ಲಿ ಲಾಭ ಇಲ್ಲ. ಸೊ ಇದು ಒಂದು ರೀತಿ ಕಣ್ಣೊರೆಸುವ ತಂತ್ರ ಅಷ್ಟೇ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಜೊತೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.